ಇವತ್ತೊಂದು ಒಳ್ಳೆಯ ಟಿಪ್ಸ್ ಹೇಳಿಕೊಡುವ. ಒಂದು ಜಾಗ ಇಲ್ಲದವರಿಗೆ ಮತ್ತೆ ಸ್ವಲ್ಪ ಜಾಗ ಇದ್ದವರಿಗೆ ಗಿಡ ನೆಟ್ಟು ತೋರಿಸ್ತೇನೆ ಇವತ್ತು. ತರಕಾರಿ ಗಿಡ ತರಕಾರಿ ಗಿಡ ಒಂದು ತಂದದುಂಟು, ಅದನ್ನು ನಿಮ್ಗೆ ನೆಟ್ಟು ತೋರಿಸುವ ಇವತ್ತು. ನೋಡಿ, ಇದು ಬೆಂಡೆಕಾಯಿ ಗಿಡ, ಊರಿನ ಬೆಂಡೆಕಾಯಿ ಉಂಟು ನೋಡಿ, ಒಂದು ವೈಟ್ ಕಲರ್ ಆಗಿ ಬರ್ತದೆ ಉದ್ದ ಉದ್ದದು. ಆ ಬೆಂಡೆಕಾಯಿ ಗಿಡ ಇದು ಒಂದು ಮೇಳೆಯಿಂದ ತಂದದ್ದು. ಇದು ಅಲ್ಲಿ ಈ ರೀತಿ ಇತ್ತು, ಮಾರಿಕೊಂಡಿತ್ತು, ಅದನ್ನು ನಾವು ತಂದದ್ದು. ನೋಡಿ, ಈ ಒಂದು ಗಿಡಕ್ಕೆ ಐದು ರೂಪಾಯಿ. ನಾನು ಒಂದು ತೊಟ್ಟೆಯಲ್ಲಿ ಹಾಕಿ ಕೊಟ್ಟಿದ್ರು, ಇದರಲ್ಲಿ ಹಾಕಿಟ್ಟಿದ್ದೇನೆ ನಿನ್ನೆ ನಿನ್ನೆ ತಂದದ್ದು, ಇವತ್ತು ನೆಡುವ ಅಂತ. ಇದು ಸಹ ಮೇಳದಿಂದ ತಂದದ್ದು. ಆ ಗಿಡ ತಂದೇವಲ್ಲ, ಅಲ್ಲಿಯೇ ಇತ್ತು ಇದು, ಇದು ತಂದದ್ದು ಅಲ್ಲಿಂದ. ಮತ್ತೆ ನಿಮಗೆ ಚಟ್ಟಿ ಅಂತದ್ದು ಕೂಡ ಬೇಡ, ಇದಕ್ಕೆ ಒಂದಕ್ಕೆ ನಲವತ್ತು ರೂಪಾಯಿ, ಒಂದು ಹತ್ತು ಅಂದೇನೆ ನೋಡಿ ಇಲ್ಲಿ ಗಿಡ ನೆಡಲಿಕ್ಕೆ ಅಂತ ತಂದದ್ದು. ಇದೇ ಇಲ್ಲ ಇದ್ರೆ ನಿಮಗೆ ಇದು ಗೋಣಿ ಬರ್ತದೆ ನೋಡಿ, ಗೋಣಿ ಕೂಡ ಆಗ್ತದೆ. ಗೋಣಿ ಆದ್ರೆ ನಿಮಗೆ ಒಂದು ವರ್ಷ ಮಾತ್ರ, ಮತ್ತೆ ಅದು ಕಟ್ಟಾಗಿ ಹೋಗ್ತದೆ. ಇದು ಕಟ್ಟಾಗುದಿಲ್ಲ ಅಂತೆ. ನೋಡಿ, ಈ ರೀತಿ ಉಂಟು, ಇದು ಗಟ್ಟಿ ಉಂಟು ನೋಡಿ. ಇದು ತೂತು ಕೂಡ ಉಂಟು, ಎರಡು ತೂತು ಉಂಟು. ಬೇಕಿದ್ರೆ ಜಾಸ್ತಿ ತೂತು ಮಾಡ್ಬೋದು ನಮಗೆ. ಇದು ನನಗೆ ಚಿಕ್ಕ ಚಿಕ್ಕ ಗಿಡ ನೆಡ್ಲಿಕ್ಕೆ, ಅದಕ್ಕೆ ನಾನು ಚಿಕ್ಕ ಅಂದದ್ದು. ಇದಕ್ಕಿಂತ ದೊಡ್ಡದು ಕೂಡ ಉಂಟು, ಸ್ವಲ್ಪ ಚಿಕ್ಕ ಸಾಕಂತೇಳಿ ಅದನ್ನು ತಂದದ್ದು. ಮತ್ತೆ ಜಾಸ್ತಿ ದೊಡ್ಡ ಗಿಡ ಇದ್ರೆ ನಿಮಗೆ ದೊಡ್ಡದು ಕೂಡ ಇಂತ ತರ್ಬೋದು. ಒಣಗಿದ ಅಡಿಕೆ ಸಿಪ್ಪೆ, ಇಲ್ಲ ನಿಮಗೆ ಮರದ್ದು ಬೀಳ್ತದೆ ಒಣಗಿದ ಎಳೆ, ಅದು ಕೂಡ ಆಗ್ತದೆ. ಡೈರೆಕ್ಟ್ ಹಾಕಿ ಮಣ್ಣು ಹಾಕ್ಬಾರ್ದು, ಅದು ಅಲ್ಲಿ ಗಟ್ಟಿ ಆಗ್ತದೆ. ಅಡಿಕೆ ಸಿಪ್ಪೆಯನ್ನು ಹಾಕ್ಬೇಕು, ಇಲ್ಲದೆ ಒಣಗಿದ ಎಲೆ ಉಂಟಲ್ಲ ಮರದ ಬೀಳ್ತದೆ, ಅದು ಕೂಡ ಆಗ್ತದೆ. ಸ್ವಲ್ಪ ಹಾಕಿ ಬಿಡುವ ಈ ರೀತಿ ನೋಡಿ, ಇದಕ್ಕೆ ಹಾಕಿದ್ರೆ ಆಯ್ತು. ನೋಡಿ, ಅಡಿಕೆ ಸಿಪ್ಪೆಯನ್ನು ಸ್ವಲ್ಪ ಇಷ್ಟು ತುಂಬಿಸ್ತೇನೆ. ಇಲ್ಲಾಂದ್ರೆ ನಿಮಗೆ ಒಣಗಿದ ಎಲೆಯನ್ನು ಕೂಡ ಇಷ್ಟು ಹಾಕಬೇಕು ನೀವು. ಇಲ್ಲದೆ ಮರಳು ಆಗ್ತದಲ್ಲ ಹೊಯ್ಗೆ, ಅದು ಕೂಡ ಸ್ವಲ್ಪ ಹಾಕಬೇಕು. ಅದು ಹಾಕಿದ್ರೆ ಒಳ್ಳೆಯದು. ನೀರೆಲ್ಲ ಇದು ಗಟ್ಟಿಯಾಗುದಿಲ್ಲ. ಖಾಲಿ ಮಣ್ಣಾದರೆ ಇಲ್ಲಿ ಗಟ್ಟಿಯಾಗಿ ಗಟ್ಟಿ ಗಟ್ಟಿ ಆಗ್ತದೆ. ಅದಕ್ಕೆ ನೋಡಿ ಇಷ್ಟು ತುಂಬಿಸಿ ಆಯಿತು ನೋಡಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಅಡಿಕೆ ಸಿಪ್ಪೆಯನ್ನು ಹಾಕಿ ಬಿಟ್ಟಿದ್ದೇನೆ. ಅದಕ್ಕೆ ಮಣ್ಣು ತುಂಬಿಸುವ, ಜಾಸ್ತಿ ಬೇಡ, ಸ್ವಲ್ಪ ಮಣ್ಣು ಸಾಕು. ಸಿಟಿಯವರಿಗೂ ಕೂಡ ಇದೇ ರೀತಿ ನೆಡ್ಬೋದು, ಸ್ವಲ್ಪ ಮಣ್ಣು ಸಾಕಾಗ್ತದೆ ನಿಮಗೆ. ಫ್ಲ್ಯಾಟಲ್ಲಿ ಇದ್ದವರಿಗೆ ಸೈಡ್ ಸೈಡಲ್ಲೆಲ್ಲ ನೆಟ್ಟಿಡ್ಬೋದು ಗಿಡವನ್ನು. ತರಕಾರಿ, ಹೂವಿನ ಗಿಡ ಯಾವುದು ಕೂಡ ನೆಡ್ಲಿಕ್ಕೆ ಆಗ್ತದೆ ಇದರಲ್ಲಿ. ನಿಮ್ಮ ಮಣ್ಣೆಲ್ಲ ಸಿಟಿಯವರಿಗಿಲ್ಲ ಅಲ್ಲ, ಅದಕ್ಕೆ ಸ್ವಲ್ಪ ಇಲ್ಲಿ ಅದು ಮಣ್ಣು ಅಂತ ತಂದು ಮರಳು ಕೂಡ ಆಗ್ತದೆ. ಮಣ್ಣೇ ಬೇಕಂತಿಲ್ಲ, ಮರಳು ಕೂಡ ಆಗ್ತದೆ. ನೋಡಿ, ಈ ರೀತಿ ಮಣ್ಣು ತುಂಬಿಸಿದ್ರೆ ಆಯ್ತು, ಮತ್ತೆ ಎಂತ ಮಾಡ್ಲಿಕ್ಕಿಲ್ಲ. ಜಾಸ್ತಿ ಮಣ್ಣು ಬೇಡ, ಸ್ವಲ್ಪ ಹಾಕಿ ಬಿಡು. ಕೈಯಲ್ಲಿ ಕೂಡ ತುಂಬಿಸ್ಬೋದು ನಿಮಗೆ. ಕೆಲವರ ಹತ್ರ ಇದು ಎಲ್ಲ ಇಲ್ಲಲ್ಲ, ಹಾರ ಎಲ್ಲ ಇರುವುದಿಲ್ಲ. ಈ ರೀತಿ ಕಲ್ಲೆಲ್ಲ ಇರೋದು ಬೇಡ, ತೆಗಿದ್ರೆ ಆಯ್ತು. ಮರಳು ಇದ್ರೆ ಎಂತ ಆಗುದಿಲ್ಲ. ಎಲ್ಲ ಗೊಣಗಿ ತುಂಬಿಸಿ ಆಯ್ತು ನೋಡಿ. ನೋಡಿ, ಇಷ್ಟಿಷ್ಟು ಮಣ್ಣು ಹಾಕಿದ್ದೇನೆ. ಇಂಥ ಕಲ್ಲನ್ನೆಲ್ಲ ತೆಗಿಬೇಕು ನೋಡಿ. ಆ ಕಲ್ಲೆಲ್ಲ ಇದ್ರೆ ವೇಸ್ಟ್ ಅದು. ನೋಡಿ ಇಲ್ಲಿ ಹೊಯ್ಗೆ ಎಂತ ಆಗುದಿಲ್ಲ, ಹೊಯ್ಗಿದ್ರೆ ಒಳ್ಳೇದು. ಮರದ ಒಣಗಿದೆ ಎಲೆ ನೋಡಿ, ಇದನ್ನು ಕೂಡ ಹಾಕ್ಬೋದು ನಿಮಗೆ. ಇಲ್ಲದಿದ್ರೆ ಅಡಿಕೆ ಸಿಪ್ಪೆ ಯಾರಿಗೂ ಕೆಲವರಿಗೆ ಇರುವುದಿಲ್ಲ ನೋಡಿ, ಅವರಿಗೆ ಇಂಥ ಎಲೆ ಮತ್ತೆ ಇದೇ ಆಗ್ಬೇಕಂತಿಲ್ಲ, ದಾಸವಾಳದ ಎಲೆ ಮತ್ತೆ ಹೂವಿನ ಗಿಡದ ಎಲೆ ಎಂತ ಕೂಡ ಆಗ್ತದೆ. ನೋಡಿ, ಈ ಗಿಡ ಒಂದನ್ನು ತೆಗಿತೇನೆ. ಅಲ್ಲಿ ಕೊಡುವಾಗ ಚಂದ ಇತ್ತು, ಬೇರೆ ಬೇರೆ ಇತ್ತು, ಅದನ್ನು ಒಟ್ಟಿಗೆ ಹಾಕಿದ್ದು ಇಲ್ಲಿ ತಂದು ಸಪ್ರೇಟ್ ಮಾಡಿ ನೆಡಬೇಕು. ಒಂದೊಂದೇ ಸಾಕು, ಒಂದು ಚಟ್ಟಿಯಲ್ಲಿ ಸಹ ಆಗ್ಬೋದು, ಒಂದೊಂದು ನೆಟ್ಟರೆ ಸಾಕು. ಇಲ್ಲದ್ರೆ ಅದು ಬೇರೆ ಹೋಗ್ಲಿಕ್ಕೆ ಜಾಗ ಸಾಕಾಗುದಿಲ್ಲ ಅಂತೆ. ನೋಡಿ ಬೇರು ನೋಡಿ, ಎಷ್ಟು ಬೇರು ಬಂದೆ ನೋಡಿ ಇಲ್ಲಿ. ಅವರು ನೋಡಿ ನೆಡುವಾಗ ಮರಳು ಮತ್ತು ಮಣ್ಣು ಹಾಕಿದ್ದು.
ಮರಳು ಕಾಣ್ತಾ ಉಂಟಾ ನಿಮಗೆ? ನೋಡಿ, ಒಂದು ಬ್ಯಾಗಲ್ಲಿ ಇದರಲ್ಲಿ ಒಂದೇ ಗಿಡ ನೆಡಲಿಕ್ಕೆ, ಅದು ಬೇರು ಹೋಗ್ಲಿಕ್ಕೆಲ್ಲ ಜಾಗ ಸಾಕಾಗ ನೋಡಿ. ಇಲ್ಲಿ ಮಣ್ಣನ್ನು ಸಮೇತ ತೆಗ್ದೇನೆ ಒಟ್ಟಿಗೆ, ಬೇರು ಮಣ್ಣೆಲ್ಲ ಒಟ್ಟಿಗೆ. ವಾರದಲ್ಲಿ ಒಂದು ದಿನ ಗಿಡ ನೆಡಬಾರ್ದಂತೆ, ಅದು ಸಾಯ್ತದೆ, ಇಲ್ಲಾಂದ್ರೆ ದನ ಎಲ್ಲ ತಿಂತಂತೆ. ಈ ಗಿಡ ಕೊಟ್ಟವರು ಹೇಳಿದ್ರು, ಮತ್ತೆ ನನ್ನ ಅಮ್ಮ ಕೂಡ ಅದೇ ರೀತಿ ಹೇಳ್ತಿದ್ರು, ಭಾನುವಾರ ಯಾವುದೇ ಒಂದು ಗಿಡ ನೆಡಬಾರ್ದಂತೆ, ದನ ತಿಂತದೆ, ಇಲ್ಲದ್ರೆ ಅದು ಸತ್ತು ಹೋಗ್ತದೆ ಅಂತ ಅವರು ಹೇಳಿದ್ರು ಗಿಡ ಕೊಟ್ಟವರು. ಗೊತ್ತಿಲ್ಲ ನಮಗೆ ಕೂಡ, ಹಿರಿಯರ ಒಂದು ನಂಬಿಕೆ ಅದು. ನೋಡಿ, ಇನ್ನು ಇದಕ್ಕೆ ಇದರ ಮೇಲೆ ಸೊಪ್ಪು ಹಾಕಿದ್ರೆ ಆಯ್ತು. ಸ್ವಲ್ಪ ತುಂಡು ಮಾಡಿ ಹಾಕುವ ನೋಡಿ, ಈ ರೀತಿ ನೋಡಿ. ಇಲ್ಲದ್ರೆ ಅಡಿಕೆ ಸಿಪ್ಪೆ ಕೂಡ ಆಗ್ತದೆ, ಎಂಥದ್ದು ಕೂಡ ಹಾಕಿದ್ರೆ ಆಯ್ತು, ಯಾವುದು ಕೂಡ ಆಗ್ತದೆ. ಯಾಕೆಂದ್ರೆ ಅದು ಗಟ್ಟಿ ಆಗ್ತದೆ, ಮಣ್ಣಲ್ಲಿ ನೀರು ಹಾಕಿ ಗಟ್ಟಿ ಆಗ್ತದೆ, ಅದಕ್ಕೆ ಈ ಸೊಪ್ಪನ್ನು ಹಾಕಿ ಬಿಡುತ್ತೆ. ಇಲ್ಲ, ನೀರು ನಾವು ಒಮ್ಮೆಲೆ ಹಾಕುವಾಗ ಅಲ್ಲಿ ಗಟ್ಟಿ ಆಗ್ತದೆ ಮಣ್ಣು. ಅದಕ್ಕೆ ಹೊಯ್ಗಿದ್ರೆ ಅಂದರೆ ಮರಳಿದ್ರೆ ಸ್ವಲ್ಪ ಹಾಕಿದ್ರೆ ಒಳ್ಳೆಯದು ಮೇಲೆ, ಅದು ಕೂಡ ಎಂತ ಆಗುದಿಲ್ಲ, ಗಟ್ಟಿ ಆಗುದಿಲ್ಲ ಮಣ್ಣು. ನೋಡಿ, ನೆಟ್ಟ ತಕ್ಷಣ ಸ್ವಲ್ಪ ನೀರು ಹಾಕಿಬಿಡಿ, ಯಾಕೆಂದ್ರೆ ಅದು ಒಣಗಿದ ಮಣ್ಣಲ್ಲ. ನಾನು ಈಗ ಹಾಕಿದ್ದು ಒಣಗಿದ ಮಣ್ಣು ಅದು, ಇಲ್ಲಾಂದ್ರೆ ಗಿಡ ಸಾಯ್ಬೋದು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮತ್ತೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆಯಿತು. ಇದು ಮತ್ತೆ ನೆರಳಲ್ಲಿ ಇರಬೇಕು, ಬಿಸಿಲಲ್ಲಿ ಇಡ್ಲಿಕ್ಕಿಲ್ಲ ಗಿಡವನ್ನು. ಬಾಡಿದೆ ನೋಡಿ ಈಗ, ಬಿಸಿಲುಂಟು ಹಾಗೆ. ಇಷ್ಟರಲ್ಲಿ ನೆಟ್ಟಾಯಿತು, ಇನ್ನು ಸ್ವಲ್ಪ ಉಂಟು ನೋಡಿ. ಇದನ್ನು ಬೇರೆ ಯಾವುದ್ರಲ್ಲಿ ನೆಡಬೇಕು, ಇದು ಇಂಥದ್ದಿಲ್ಲ. ಇಂಥ ಚಟ್ಟಿ ಕೂಡ ಆಗ್ತದೆ, ಅದಾದರೆ ಸ್ವಲ್ಪ ಕಷ್ಟ ಅದೇ ಚಟ್ಟಿಯಲ್ಲಿ. ಅದು ನಮಗೆ ಅದರಲ್ಲಿ ಸರಿಯಾಗಿ ಬೇರು ಬಂದ ಇಲ್ವಾ ಅಂತ ನೋಡ್ಲಿಕ್ಕೆ ಕೂಡ ಆಗುದಿಲ್ಲ. ಇದರಲ್ಲಾದರೆ ಅದು ಹೀಗೆ ಮಾಡ್ಲಿಕ್ಕೆ ಆಗ್ತದೆ ನೋಡಿ. ಈಗ ನೆಟ್ಟ ಅಷ್ಟೇ ನೋಡಿ, ಹೀಗೆ ಮಾಡ್ಲಿಕ್ಕೆ ಆಗ್ತದೆ. ಆ ಚಟ್ಟಿಯಲ್ಲಿ ಆದರೆ ಹಾಗೆ ಮಾಡ್ಲಿಕ್ಕೆ ಆಗುದಿಲ್ಲ, ಪ್ಲಾಸ್ಟಿಕಲ್ಲಿ ಮಣ್ಣನ್ನು ಲೂಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಇದೇ ರೀತಿ ಎಲ್ಲಾದ್ರೂ ಗಿಡ ನಿಮ್ಮ ಹತ್ರ ಇದ್ರೆ ಇದೇ ರೀತಿ ನೆಟ್ಟು ನೋಡಿ ನೀವು ಸಹ.